हो जन्म जन्म की खोज बताए, राम से चल के राम पे आए। प्रेम कोई हम और न जाने, राम से रूठे राम से माने। राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम।
तेरे नाम
हरि अनंत हरि कथा अनंता, कहि सुनहि बहु विधि सब संता। राम रतन धन जो कोई पाए, जीवन भर रामायण गाए। प्रेम कोई हम और न जाने, राम से रूठे राम से माने। राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम राम सिया राम सिया राम जय जय Hari अनंत हरि कथा अनंता, कहहि सुनहि बहु विधि सब संता। राम रतन धन जो कोई पाए, जीवन भर रामायण गाए। प्रेम कोई हम और न जाने, राम से रूठे राम से माने। राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम।
तेरे नाम
हरि अनंत हरि कथा अनंता, कहहि सुनहि बहु विधि सब संता। राम रतन धन जो कोई पाए, जीवन भर रामायण गाए। प्रेम कोई हम और न जाने, राम से रूठे राम से माने। राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय Ram Siya Ram Siya Ram जय जय राम, राम सिया राम सिया राम जय जय राम। हरि अनंत हरि कथा अनंता, कहहि सुनहि बहु विधि सब संता। राम रतन धन कोई पाए, जीवन भर रामायण गाए। प्रेम कोई राम से रूठे राम से माने, राम सिया की करुण कहानी। एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम सिया राम
ಎಲ್ಲರಿಗೂ ನಮಸ್ಕಾರ. ಸುಮಾರು ಒಂದು ತಿಂಗಳಿಂದ ಏನು ನಮ್ಮ ಹಿಂದೂ ಬಾಂಧವರು, ಸಂಘ ಸಂಸ್ಥೆಯವರು ಮತ್ತೆ ಪ್ರತಿಯೊಬ್ರು ಈ ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡ್ಬೇಕು ಅಂತ ಏನ್ ಕಷ್ಟಪಟ್ರು, ಆ ಕಷ್ಟಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಪಕ್ಷಾತೀತವಾಗಿ ಪ್ರತಿಯೊಬ್ಬರ ಒಂದು ಕಷ್ಟಾರ್ಜಿತದಿಂದ, ಪ್ರತಿಯೊಬ್ಬರ ಒಂದು ಒಂದು ಸೇವೆಯಿಂದ ತನು ಮನ ಧನ ಅರ್ಪಣೆ ಮಾಡದಿರೋರ ಅವರ ಹಿಂದೂ ಬಾಂಧವರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯ್ತು. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ಸ್ವಾಮೀಜಿಗಳಾದಂತ ಶ್ರೀ ಶ್ರೀ ಪ್ರಣವಾನಂದ ಪುರಿ ಸ್ವಾಮಿಗಳಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ ಅರ್ಪಿಸ್ತೇವೆ. ಅದೇ ರೀತಿಯಾಗಿ ಏನು ಈ ಕಾರ್ಯಕ್ರಮದಲ್ಲಿ ಸುಮಾರು ಶೋಭಾಯಾತ್ರೆ ನಡೀತು. ಸುಮಾರು ಸಾವಿರಾರು ಮ- ಸಂಖ್ಯೆಯಲ್ಲಿ ಜನ ಸೇರಿದ್ರು. ಯಾವುದೇ ಈ ತರ ಘಟನೆ ನಡೀದಿರ ಬಹಳ ಸಕ್ಸಸ್ಫುಲ್ ಆಯ್ತು. ಅದೇ ರೀತಿ ಏನು ವೇದಿಕೆ ಕಾರ್ಯಕ್ರಮ ಇರ್ಬೋದು, ಬಹಳ ಅದ್ಭುತವಾಗಿ ನಡೀತು. ಹೊಸಕೋಟೆನಲ್ಲಿ ಈ ವೇದಿಕೆ ಕಾರ್ಯಕ್ರಮ ಇಷ್ಟು ಜನ ಸೇರಿರೋದು ಇದೇ ಮೊದ್ಲು ಅನ್ಕೊಂತೀನಿ. ಇದಕ್ ಮುಂಚೆ ಬಹಳ ಬಹಳ ಚೆನ್ನಾಗಾಯ್ತು. ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಕಷ್ಟ ಪಟ್ಟಿರ್ತಾರೋ ಎಲ್ಲ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಅದೇ ರೀತಿ ಈ ಈ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರನ್ನ ಸನ್ಮಾನಿಸಲಾಯಿತು. ಏನು ಸಮಾಜದವರೆಲ್ಲ ಸೇರಿ, ಹಿಂದೂ ಬಾಂಧವರೆಲ್ಲ ಸೇರಿ ಏನು ಒಂದು ಪುರಸಭೆ ನಮ್ಮ ಹೊಸಕೋಟೆನ ಒಂದು ತಾಯಿ ತರ, ಒಂದು ಮಗು ಏನಾದ್ರೂ ಒಂದು ಆ ಆ ಮಗು ತರ ಈ ಹೊಸಕೋಟೆ ಟೌನ್ ನೋಡೋಂತವ್ರು ನಮ್ಮ ಪೌರ ಕಾರ್ಮಿಕರು. ಪ್ರತಿ ಏನೇ ನಾವು ಆ ಇದು ಕೊಟ್ರು, ಏನೇ ನಾವು ಮನೆಗಳಿಂದ ಕಸ ಏನ್ ಕೊಟ್ರು ತಗೊಂಡೋಗಿ ಈ ಹೊಸಕೋಟೆನ ಒಂದು ಕ್ಲೀನ್ ಆಗಿಡುವಂತ ತಾಯಂದಿರಿಗೆ ಇವತ್ತು ಸನ್ಮಾನ ಆಯ್ತು. ಸುಮಾರು ನೂರ ಎಂಬತ್ತು ಜನಕ್ಕೆ ಏನು ಜ- ಜೈನ ಸಮಾಜದವರು, ಆ ರಾಜಸ್ಥಾನ ಸಮಾಜದವರು ಒಂದು ಗೌರವ ಸಮರ್ಪಣೆ ಮಾಡಿದ್ರು. ಅವ್ರಿಗೆಲ್ಲರಿಗೂ ಹೃತ್ಪೂರ್ವವಾಗಿ ಧನ್ಯವಾದಗಳು. ಮತ್ತು ಮತ್ತು ಪೊಲೀಸ್ ಸಿಬ್ಬಂದಿಗೆ, ಏನು ಪೊಲೀಸ್ ಸಿಬ್ಬಂದಿಯವರು ಬಹಳಷ್ಟು ನಮ್ ಜೊತೆ ಇದ್ರು, ಅವ್ರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಪ್ರತಿಯೊಬ್ರು ಆ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಏನು ಈ ಸ್ಮಶಾನದಲ್ಲಿ ಕೆಲಸ ಮಾಡ್ತಾ ಅವ್ರನ್ನೂ ಕರೆಸಿ ಇಲ್ಲಿ ಸನ್ಮಾನ ಮಾಡ್- ಮಾಡ್ಲಾಗಿತ್ತು. ಈ ಕಾರ್ಯಕ್ರಮ ಏನಂದ್ರೆ ಇಲ್ಲಿ ರಾಜಕೀಯ ಆಗ್ಲಿ, ಯಾವುದೇ ಪಕ್ಷ ಆಗ್ಲಿ, ಪಕ್ಷಾತೀತವಾಗಿ ಎಲ್ಲರೂ ಸೇರಿದ್ರಿ. ಎಲ್ಲರೂ ಈ ಹಿಂದೂ ಕ- ಕಾರ್ಯಕ್ರಮ, ಹಿಂದೂ ಒಂದು ಕ- ಸಮಾಜೋತ್ಸವ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ವಿ. ಯಾರ್ಯಾರು ಒಂದ್ ಫ್ಲಾಗ್ ಕಟ್ಟಿರ್ತಾರೆ, ಯಾರ್ಯಾರು ನಮ್ಗೊಂದ್ ಹೆಜ್ಜೆ ಹಾಕಿ ನಮ್ ಶೋಭಾಯಾತ್ರೆಗೆ ಬಂದಿದ್ರೆ ಅವ್ರಿಗೆಲ್ಲರಿಗೂ ಆ ಭಾರತ ಮಾತೆ ತಾಯಿ ಇನ್ನೂ ಆಯುರ ಐಶ್ವರ್ಯ ಕೊಟ್ಟು, ದೇಶ ಅಂತ ಬಂದಾಗ, ಹಿಂದುತ್ವ ಅಂತ ಬಂದಾಗ, ನಮ್ ದೇವ್ರು ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿರಂತ ದೇವ್ರು ಇನ್ನೂ ಶಕ್ತಿ ಕೊಡ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಹರಿ ಓಂ, ಎಲ್ರಿಗೂ ನಮಸ್ಕಾರ. ಈ ದಿನ ಹೊಸಕೋಟೆಯಲ್ಲಿ ಹಿಂದೂ ಸಮಾವೇಶ ಬಹಳ ಅದ್ದೂರಿಯಾಗಿ ನೆರವೇರ್ತು. ನಾವು ಅನ್ಕೊಂಡಂಗೆ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಶುರುವಾಗಿದ್ ಲೇಟ್ ಆಯ್ತು. ಎರಡು ಗಂಟೆಗೆ ನಾವು ಶೋಭಾಯಾತ್ರೆ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರದಿಂದ ಶುರು ಮಾಡಿದ್ವಿ. ಹೊಸಕೋಟೆಯ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮತ್ತೆ ಹೂಮಂಡಿ ಸರ್ಕಲ್ಗೆ ನಾವು ವೇದಿಕೆ ಕಾರ್ಯಕ್ರಮ ಐದು ಗಂಟೆಗೆ ಪ್ರಾರಂಭ ಮಾಡಿದ್ವಿ. ಭರತನಾಟ್ಯ ಮತ್ತು ಸಂಗೀತ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ಶುರು ಮಾಡಿದ್ವಿ. ಪ್ರಚಾರಕರಾಗಿ ದಾಮ ರವೀಂದ್ರ ಬಂದಿದ್ರು, ಹಾಗೆ ಸ್ವಾಮೀಜಿಗಳು ಶಿವ ಶಿವನಾಪುರದ ಸ್ವಾಮೀಜಿಗಳು ಬಂದಿದ್ರು ಮತ್ತು ಡಾಕ್ಟರ್ ಸುಮಾ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಾಯ್ತು. ಈ ದಿನ ಪಕ್ಷಾತೀತವಾಗಿ ಎಲ್ಲಾ ಕಾರ್ಯಕರ್ತರು, ಹಿಂದೂ ಬಾಂಧವರು ಈ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಸಂಖ್ಯೆಯ ಒಂದು ಹಿಂದೂ ಸಮಾವೇಶ ಇದಾಗಿತ್ತು. ಈ ಹಿಂದೆ ಬಹಳಷ್ಟು ಹಿಂದೂ ಸಮಾವೇಶಗಳು ಹೊಸಕೋಟೆಯಲ್ಲಿ ನಡೆದಿದೆ. ಬಟ್ ಎಲ್ಲದಕ್ಕಿಂತ ವಿಭಿನ್ನ ಮತ್ತು ಅತಿ ಹೆಚ್ಚು ಹೆಣ್ಮಕ್ಳು ಈ ದಿನ ಭಾಗವಹಿಸಿದ್ರು. ಅದು ನಮ್ಗೆ ಬಹಳ ಸಂತೋಷ ತಂದಿದೆ. ನಾವೇನು ನಮ್ಮ ಹಿಂದೂ ಸಮಾಜೋತ್ಸವದ ಸಮಿತಿ ಒಂದು ತಿಂಗಳಿಂದ ಶ್ರಮ ಪಟ್ಟಿದ್ವಿ, ಅದಕ್ಕೆ ಇವತ್ತು ಫಲ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ ನಮ್ಗೆ. ದಾರ ದಾಮ ರವೀಂದ್ರ ಅವರು ಅಷ್ಟೇ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದಂತ ಎಲ್ಲ ಹಿಂದೂ ಬಾಂಧವರು ಮತ್ತು ಸಹಕರಿಸಿದ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕರಿಸಿದ್ರು ಅವರೆಲ್ಲರೂ ಹಿಂದೂ ಸಮಾಜೋತ್ಸವ ಸಮಿತಿ ವತಿಯಿಂದ ಧನ್ಯವಾದ ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.